ನಮಸ್ಕಾರ ವೀಕ್ಷಕರೇ, Vನಯ NEWSಗೆ ಸ್ವಾಗತ. ನಾನು ವಿನುತಾ ಎಚ್. ವೀಕ್ಷಕರೇ, ಹಿಂದೆ ಒಂದು ಕಾಲ ಇತ್ತು, ಪೊಲೀಸರು ಅಂತ ಅಂದರೆ ತುಂಬಾನೇ ಭಯ ಪಡ್ತಾ ಇದ್ವಿ. ಆದರೆ ಇದೀಗ ಕಾಲ ಬದಲಾಗಿದೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಪೊಲೀಸರು ಅಂತ ಅಂದರೆ ಒಂದು ರೀತಿಯಲ್ಲಿ ಸ್ನೇಹಿತರಾಗಿಬಿಟ್ಟಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಾನಿವತ್ತು ಹೇಳ್ತೀನಿ ನೋಡಿ. ಎಸ್, ಈ ಕುರಿತ ಒಂದು ಮಾಹಿತಿ ಇಲ್ಲಿದೆ. ವೀಕ್ಷಕರೇ, ಕಳೆದ 2 ದಿನಗಳ ಹಿಂದೆ ಕೈಕೊಂಡ್ರ ಸ್ಲಮ್ ಕ್ವಾರ್ಟರ್ಸ್ನಲ್ಲಿ ಒಂದು ಘಟನೆ ನಡೀತು. ಅಲ್ಲಿ 4 ಮಕ್ಕಳು ಕ್ರಿಕೆಟ್ ಆಟವನ್ನು ಆಡ್ತಾ ಇದ್ರು. ಆ ವೇಳೆ ಒಬ್ಬ ಹುಡುಗ ನನಗೆ ಬೌಲಿಂಗ್ ಮತ್ತೆ ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಕೇಳಿದ್ರೆ ಬೈತಾ ಇದ್ದಾರೆ, ದಯವಿಟ್ಟು ಬಂದು ಇವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಅಂತ ಪೊಲೀಸರಿಗೆ ಕಾಲ್ ಮಾಡಿದ್ದ. ಎಸ್, ಅವನು ತನ್ನ ತಂದೆಯ ಫೋನನ್ನು ತೆಗೆದುಕೊಂಡು ಅಧಿಕಾರಿಯೊಬ್ಬರಿಗೆ, ಬೆಳಂದೂರು ಪೊಲೀಸ್ ಠಾಣಾ ಅಧಿಕಾರಿಗೆ ಕಾಲ್ ಮಾಡಿದ್ದ. ಆ ಕಡೆಯಿಂದ ತಕ್ಷಣವೇ ಪ್ರಶಾಂತ್ ಅನ್ನುವಂತಹ ಅಧಿಕಾರಿ ಕೂಡ ಸ್ಥಳಕ್ಕೆ ಭೇಟಿ ಮಾಡಿದ್ರು. ಅಲ್ಲಿ ಏನಾಯ್ತು ಅಂತ ನೋಡೋದಾದ್ರೆ, ಆ ಒಬ್ಬ ಪುಟ್ಟ ಹುಡುಗ ನನಗೆ ಕ್ರಿಕೆಟ್ ಆಟದಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಕೊಡ್ತಾನೆ ಇಲ್ಲ, ಅವಕಾಶ ಕೊಡ್ತಾ ಇಲ್ಲ, ಸೊ ಹಾಗಾಗಿ ನನಗೆ ಬ್ಯಾಟಿಂಗ್ ಕೊಡಿಸಿ, ಇವರನ್ನ ಅರೆಸ್ಟ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ಆ ಮಕ್ಕಳ ದೂರನ್ನ ಆಧರಿಸಿ ಸ್ಥಳಕ್ಕೆ ಹೋದಂತಹ ASI Prashant ರವರು ಆ ಮಕ್ಕಳಿಗೆ ಬೈದು ಬುದ್ಧಿ ಹೇಳ್ಬೋದಿತ್ತು. ಆದರೆ ಅವರು ಆ ರೀತಿ ಮಾಡಲಿಲ್ಲ. ತನ್ನ ಕರ್ತವ್ಯ ಪ್ರಜ್ಞೆಯಿಂದ ತನ್ನ ಕರ್ತವ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ದೂರು ಕೊಟ್ಟಿರೋರು ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರೇ ಆಗಿರ್ಬೋದು, ಪ್ರತಿಯೊಬ್ಬರ ಸಮಸ್ಯೆಗೂ ಕೂಡ ನಾವು ಪ್ರತಿಧ್ವನಿಯಾಗಿ ನಿಲ್ತೀವಿ ಅನ್ನೋದನ್ನ ಆ ಮೂಲಕ ಇಡೀ ಸಮಾಜಕ್ಕೆ ಪ್ರಶಾಂತ್ ಸರ್ ತೋರಿಸ್ಕೊಟ್ಟಿದ್ದಾರೆ. ಎಸ್, ಅಂದು ಆ ಮಕ್ಕಳಿಗೆ ತಿಳಿ ಹೇಳುವ ಮೂಲಕ ಆ ಮಕ್ಕಳಿಗೆ ಇದ್ದಂತಹ ಸಮಸ್ಯೆಯನ್ನ ಬಗೆಹರಿಸಿ ಒಂದು ರೀತಿಯಲ್ಲಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು.
ये गलाटा किया तेरे से?
बड़ा केस, फोटो मारो।
इकड़ा
फोटो मारो जी। नहीं, बड़ा नहीं, मारो। सबको मारो।
112 को फोन
आओ इधर, सामने आओ।
तो तेरा कंप्लेंट लेके हमें भेजा है, हाँ? तो हम सेटल करेंगे, आप झगड़ा नहीं करने का।
गलाटा करता क्या?
ठीक है, आराम से खेलो।
घर में गलाटा कर रहा क्या?
जय श्री राम।
ಪ್ರತಿಯೊಬ್ಬರ ಸಮಸ್ಯೆ ಸಣ್ಣದಾಗಿರ್ಲಿ ಅಥವಾ ದೊಡ್ಡದಾಗಿರ್ಲಿ, ಅದರ ಪರಿಹಾರಕ್ಕೆ ಸದಾ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ASI Prashant ರವರು ತೋರಿಸ್ಕೊಟ್ಟಿದ್ದಾರೆ. ಸೊ ಇಂತಹ ಒಂದು ಕರ್ತವ್ಯ ನಿರತ ASIಗೆ ನಮ್ಮ ವಾಹಿನಿ ಕಡೆಯಿಂದ ಬಿಗ್ ಸೆಲ್ಯೂಟ್. ಸುದ್ದಿ ಸಮಾಚಾರಕ್ಕಾಗಿ ನೋಡ್ತಾ ಇರಿ Vನಯ NEWS.